ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಈ ವರ್ಷ ಎಸ್ಸೇ ರೈಟಿಂಗ್ ಏನಿದೆ, ಇದರಲ್ಲಿ ಎರಡು ಹಾಟ್ ಫೇವ್ರೆಟ್ ವಿಷಯಗಳು ಅಂತ ಹೇಳಿದರೆ ಎನ್ವಿರಾನ್ಮೆಂಟ್ ಪೊಲ್ಯೂಷನ್ ಅಥವಾ ಏರ್ ಪೊಲ್ಯೂಷನ್, ಇನ್ನೊಂದು ಚಂದ್ರಯಾನ 3 ಸಕ್ಸಸ್ ಸ್ಟೋರಿ ಒಂದಿದೆ. ಇವೆರಡನ್ನು ಯಾವ ರೀತಿಯಾಗಿ ನಾವು ಈಸಿಯಾಗಿ ಬರಿಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀವಿ. ಹಾಗೆ ENGLISH ವಿಷಯದಲ್ಲಿ 40 ಅಂಕಗಳನ್ನು ಈಸಿಯಾಗಿ ತೆಗೆದುಕೊಳ್ಳೋದು ಹೇಗೆ ಅನ್ನೋದನ್ನು ಕೂಡ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಆಸಕ್ತರು ಅದನ್ನು ವೀಕ್ಷಿಸಬಹುದು. ಇನ್ನು ಎಲ್ಲ ಸಬ್ಜೆಕ್ಟ್ಗಳ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಇನ್ಮೇಲೆ ಕೊಡ್ತಾ ಹೋಗ್ತೇವೆ. ಹೀಗಾಗಿ ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ವೀಕ್ಷಿಸಿ. ವಿದ್ಯಾರ್ಥಿಗಳೇ, ಎಸ್ಸೇ ರೈಟಿಂಗ್ ಬರೀಬೇಕಾದ್ರೆ ಪ್ರಮುಖವಾಗಿ ಮೂರು ಸ್ಟೆಪ್ಗಳನ್ನು ನೀವು ಫಾಲೋ ಮಾಡಲೇಬೇಕು. ಮೊದಲನೇದು ಇಂಟ್ರಡಕ್ಷನ್, ಎರಡನೇದು ಎಕ್ಸ್ಪ್ಲನೇಷನ್, ಮೂರನೇದು ಕನ್ಕ್ಲೂಷನ್. ಅಂದರೆ ಅವ್ರು ಕೊಟ್ಟಿರ್ತಕ್ಕಂಥ ವಿಷಯದ ಬಗ್ಗೆ ಪರಿಚಯ ಮಾಡಿಕೊಡ್ಬೇಕು. ಉದಾಹರಣೆಗೆ ಮೊಬೈಲ್ ಬಗ್ಗೆ ಇದೆ ಅಂತಂದರೆ ಮೊಬೈಲ್ ಯಾರು ಕಂಡುಹಿಡಿದ್ರು, ಆನಂತರ ಯಾವಾಗ ಕಂಡುಹಿಡಿದ್ರು, ಆನಂತರ ಅದರದ್ದು ಯೂಸಸ್ ಏನು, ಅವುಗಳನ್ನೆಲ್ಲ ಕೆಲವೇ ಒಂದು ಎರಡು ಮೂರು ಸೆಂಟೆನ್ಸ್ಗಳಲ್ಲಿ ನೀವು ಅವುಗಳನ್ನ ಹೇಳಬೇಕು. ನೆಕ್ಸ್ಟು ಎಕ್ಸ್ಪ್ಲನೇಷನ್ ಅಂದರೆ ವಿವರಣೆ ಕೊಡೋದು. ಸಂಪೂರ್ಣವಾಗಿ ಅದ್ರ ಬಗ್ಗೆ ವಿವರಣೆ ಕೊಟ್ಟ ನಂತರ ಕೊನೆಗೆ ಕನ್ಕ್ಲೂಷನ್ ಅಂದರೆ ಆ ಒಂದು ವಿಷಯದ ಬಗ್ಗೆ, ಯಾವ ವಿಷಯಕ್ಕೆ ಇರ್ತಾರೆ ಆ ವಿಷಯದ ಬಗ್ಗೆ ನಿಮ್ಮದೇ ಆಗಿರತಕ್ಕಂಥ ಅಭಿಪ್ರಾಯನ ವ್ಯಕ್ತಪಡಿಸ್ಬೇಕು. ಉದಾಹರಣೆಗೆ ಎನ್ವಿರಾನ್ಮೆಂಟ್ ಪೊಲ್ಯೂಷನ್ ಅಂತಿದೆ, ಪರಿಸರ ಮಾಲಿನ್ಯ, ಅದನ್ನು ನೀವು ಯಾವ ರೀತಿ ತಡೆಗಟ್ಟೋದಕ್ಕೆ ಸ್ಟೆಪ್ಗಳನ್ನು ಹೇಳ್ತೀರಿ ಅಥವಾ ಕೊನೆಯ ಮಾತುಗಳನ್ನು ಒಂದು ಎರಡು ಮೂರು ಸಾಲುಗಳಲ್ಲಿ ಹೇಳಬೇಕು. ಇಲ್ಲಿ ಎಕ್ಸ್ಪ್ಲನೇಷನ್ಗೆ ಬಹಳಷ್ಟು ಒಂದು ಸ್ಪೇಸನ್ನು ಕೊಡಬೇಕು.
ಕಾಸಸ್ ಆಫ್ ಎನ್ವಿರಾನ್ಮೆಂಟ್ ಪೊಲ್ಯೂಷನ್ ಅಂದರೆ ಪರಿಸರ ಮಾಲಿನ್ಯ ಯಾಕೆ ಆಗ್ತಾ ಇದೆ, ಇದಕ್ಕೆ ಕಾರಣಗಳು. ರೈಸ್ ಆಫ್ ಇಂಡಸ್ಟ್ರೀಸ್ ಅಂದರೆ ಸಾಕಷ್ಟು ಕೈಗಾರಿಕೆಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇವೆ. Migration of people from village to cities in search of employment. ಉದ್ಯೋಗಗಳನ್ನು ಹುಡುಕಿಕೊಂಡು ಹಳ್ಳಿಯಲ್ಲಿರ್ತಕ್ಕಂಥ ಜನರು ಯಾವ ಕಡೆಗೆ ತೆರಳ್ತಾ ಇದ್ದಾರೆ ಅಂತ ಹೇಳಿದರೆ ಸಿಟಿ ಕಡೆಗೆ ತೆರಳ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಿಟಿಗಳಲ್ಲಿ ಜನಸಂದಣಿ ಸೇರ್ತಾ ಇರೋದ್ರಿಂದ ಅಲ್ಲಿ ವಾಯು ಮಾಲಿನ್ಯಕ್ಕೆ, ಜಲ ಮಾಲಿನ್ಯಕ್ಕೆ, ಶಬ್ದ ಮಾಲಿನ್ಯಕ್ಕೆ, ಪರಿಸರ ಮಾಲಿನ್ಯಕ್ಕೆ ಕಾರಣವಾಗ್ತಾ ಇದ್ದಾರೆ. Then unhygienic food and living condition. ಇವುಗಳಿಂದ ಜನರಿಗೆ ಉತ್ತಮವಾಗಿರ್ತಕ್ಕಂಥ ನೀರು, ಆಹಾರವನ್ನು ಪೂರೈಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. Environmental pollution has four basic types: air, water, soil and noise pollution. Environment ಪೊಲ್ಯೂಷನಲ್ಲಿ ನಾಲ್ಕು ರೀತಿಯಾಗಿರ್ತಕ್ಕಂಥ ವಿಧಗಳಿವೆ. ಅಂದರೆ ಅಲ್ಲಿ ಏರ್ ಪೊಲ್ಯೂಷನ್ ಇದೆ, ವಾಟರ್ ಪೊಲ್ಯೂಷನ್ ಇದೆ, ಸಾಯಿಲ್ ಪೊಲ್ಯೂಷನ್ ಇದೆ ಮತ್ತು ನಾಯ್ಸ್ ಪೊಲ್ಯೂಷನ್ ಆಗಿದೆ. ಅವುಗಳನ್ನ ಒಂದೊಂದಾಗಿ ಈಗ ನೋಡ್ಕೊಳ್ತಾ ಹೋಗೋಣ. ಏರ್ ಪೊಲ್ಯೂಷನ್, ವಾಯು ಮಾಲಿನ್ಯ. ಪರಿಸರದಲ್ಲಿ ಅತಿ ಹೆಚ್ಚು ಮಾಲಿನ್ಯಕ್ಕೆ ಒಳಗಾಗಿದ್ದು ಅಂತ ಹೇಳಿದರೆ ಅದು air pollution. Air pollution is major issue in today's world. ಇವತ್ತಿನ ಪ್ರಪಂಚದಲ್ಲಿ ಅತಿ ಹೆಚ್ಚು ಪೊಲ್ಯೂಷನ್ಗೆ ಒಳಗಾಗಿದ್ದು ಯಾವುದು ಅಂದರೆ air pollution. Let's see how air gets to be polluted. ಯಾವ ರೀತಿ ಏರ್ ಕೆಟ್ಟು ಹೋಗ್ತಾ ಇದೆ ಅನ್ನೋದನ್ನು ಇವಾಗ ನೋಡೋಣ. The smoke comes out of chimneys of factories. ಫ್ಯಾಕ್ಟ್ರಿಗಳಿಂದ ಬರ್ತಕ್ಕಂಥ ಚಿಮ್ನೀಸ್ ಅಂದರೆ ಆ ಫ್ಯಾಕ್ಟ್ರಿಯಿಂದ ಉಗುಳ್ತಕ್ಕಂಥ ಏನು ಈ ಚಿಮ್ನಿಗಳಿಂದ ಏನು ಚಿಮ್ತಾ ಇದೆ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಹೊಗೆ ಚಿಮ್ತಾ ಇದೆ. ಇದರಿಂದ ವಾಯು ಮಾಲಿನ್ಯ ಆಗ್ತಾ ಇದೆ. ವೆಹಿಕಲ್ಸು, ಬೈಕ್ಸು ಇವು ಏನು ಮಾಡ್ತಾ ಇವೆ ಅಂತ ಹೇಳಿದರೆ ಕಾರ್ಗಳು, ಹೆವಿ ವೆಹಿಕಲ್ಸ್ಗಳು, ಇವುಗಳು ಎಮಿಟ್ ಅಂದರೆ ಹೊರಸೂಸುವುದು, ಕಾರ್ಬನ್ ಡೈಆಕ್ಸೈಡನ್ನು ಹೊರಸೂಸ್ತವೆ. ಕಾರ್ಬನ್ ಮೊನಾಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಈ ರೀತಿಯಾಗಿರ್ತಕ್ಕಂಥ ಸಾಕಷ್ಟು ವಿಷಾನಿಲಗಳನ್ನು ಅವು ಹೊರಗೆ ಹಾಕ್ತಾ ಇವೆ. Then using coal, harmful gases, acid rain affects the rain. ಆಮೇಲೆ ಕೋಲ್ ಅಂದರೆ ಕಲ್ಲಿದ್ದಲನ್ನು ಉಪಯೋಗ ಮಾಡಿಕೊಂಡು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ, ಟ್ರೈನ್ ಓಡಿಸ್ತಾ ಇದ್ದಾರೆ. ಸೊ ಇದರಿಂದನೂ ಕೂಡ ವಾಯು ಮಾಲಿನ್ಯ ಆಗ್ತಾ ಇದೆ. ಹಾರ್ಮ್ಫುಲ್ ಗ್ಯಾಸಸ್ ಅಂದರೆ ರೆಫ್ರಿಜರೇಟರ್ನಲ್ಲಿ, ಬೇರೆ ಬೇರೆ ಫ್ಯಾಕ್ಟ್ರಿಗಳಲ್ಲಿ ಉಪಯೋಗ ಮಾಡ್ತಕ್ಕಂಥ ಅಪಾಯಕಾರಿ ಗ್ಯಾಸ್ಗಳು, ಅವುಗಳು ಕೂಡ ಈ ಒಂದು ಏರ್ ಪೊಲ್ಯೂಷನ್ಗೆ ಕಾರಣ ಆಗಿವೆ. ಆ್ಯಸಿಡ್ ರೈನ್, ಆನಂತರ ಈ ಏರ್ ಪೊಲ್ಯೂಟ್ ಆಗೋದ್ರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಆ್ಯಸಿಡ್ ರೈನ್ ಉಂಟಾಗ್ತಾ ಇದೆ. ವಾಟರ್ ಪೊಲ್ಯೂಷನ್, ಜಲ ಮಾಲಿನ್ಯ. Water pollution is one of the most serious environment issues. ಜಲಮಾಲಿನ್ಯ ಕೂಡ ಪರಿಸರ ಮಾಲಿನ್ಯದಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಒಂದು ಮಾಲಿನ್ಯವಾಗಿ ಪರಿಣಮಿಸ್ತಾ ಇದೆ. ಯಾವ ರೀತಿಯಾಗಿ ನೀರು ಕೆಡ್ತಾ ಇದೆ, ಕೆಟ್ಟು ಹೋಗ್ತಾ ಇದೆ ಅನ್ನೋದನ್ನು ನೋಡೋಣ. Waste products from industries. This sewage water is not properly purified before disposing to the rivers. ಅಂದರೆ ಫ್ಯಾಕ್ಟ್ರಿಯಿಂದ ಬರ್ತಕ್ಕಂಥ ಕೆಟ್ಟ ನೀರನ್ನು ಅದನ್ನು ಸರಿಯಾಗಿ ಪ್ಯೂರಿಫೈ ಮಾಡದೆ, ಸಂಸ್ಕರಿಸದೆ ಅದನ್ನು ಸಮುದ್ರಗಳಿಗೆ, ನದಿಗಳಿಗೆ ಬಿಡಲಾಗ್ತಾ ಇದೆ. ಹೀಗಾಗಿ ಜಲವು ಮಾಲಿನ್ಯಕ್ಕೆಉಂಟಾಗ್ತಾ ಇದೆ. Then dumping of radioactive things into sea water. ಅಂದರೆ ಅಣು ಹಾಗೂ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವಿಕಿರಣಶೀಲ ಕೆಲವೊಂದಿಷ್ಟು ವೇಸ್ಟೇಜ್ಗಳನ್ನು ಅವುಗಳನ್ನು ನದಿಗೆ ಅಥವಾ ಸಮುದ್ರಕ್ಕೆ ಡಂಪ್ ಮಾಡ್ತಾ ಇದ್ದಾರೆ. Then oil business and pipelines under sea water. ಅಂದರೆ ಸಮುದ್ರದಲ್ಲಿ ಆಯಿಲ್ ಮತ್ತು ಪೆಟ್ರೋಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳನ್ನು, ಪೈಪ್ಲೈನ್ಗಳನ್ನು ಪೈಪ್ಲೈನ್ ಮಾಡಲಾಗಿದೆ. ಅದರಿಂದ ಸೋರಿಕೆ ಆಗ್ತಾ ಇದೆ. ಹೀಗಾಗಿಯೂ ಕೂಡ ನೀರು ಕೆಟ್ಟು ಹೋಗ್ತಾ ಇದೆ. Then agricultural pollutants are disposed into the water bodies. ನಂತರ ಈ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೃಷಿಗಾಗಿ ಬಳಸ್ತಕ್ಕಂಥ ಬೇರೆ ಬೇರೆ ಕ್ರಿಮಿನಾಶಕಗಳಿರ್ಬೋದು, ಗೊಬ್ಬರಗಳಿರ್ಬೋದು, ಅದರ ಬಾಟಲ್ಸ್ಗಳಿರ್ಬೋದು, ಅವುಗಳಿಂದನೂ ಕೂಡ ವಾಟರ್ ಬಾಡೀಸ್ ಅಂದರೆ ನೀರಿನ ಕೆಲವು ಬೇರೆ ಬೇರೆ ಕೆರೆಗಳು, ಆನಂತರ ಹಳ್ಳಗಳು, ಆನಂತರ ನದಿಗಳು ಕೆಟ್ಟು ಹೋಗ್ತಾ ಇವೆ. Then marine commerce ಅಂದರೆ ಸಮುದ್ರದಲ್ಲಿ ನಡೀತಕ್ಕಂಥ ಬೇರೆ ಬೇರೆ ವ್ಯಾಪಾರ ವಹಿವಾಟುಗಳು, ಆಮೇಲೆ ಹಡಗುಗಳು, ಇವುಗಳಿಂದಲೂ ಕೂಡ ಸಾಕಷ್ಟು ಏನಾಗ್ತಾ ಇದೆ ಅಂತ ಹೇಳಿದರೆ ನಾಯ್ಸ್ ಪೊಲ್ಯೂಷನ್ ಅಂದರೆ ಶಬ್ದ ಮಾಲಿನ್ಯ. Noise pollution is also a modern problem which we are facing today. Noise pollution ಇತ್ತೀಚಿನ ದಿನಮಾನಗಳಲ್ಲಿ ಬಹಳಷ್ಟು ಆಗ್ತಾ ಇದೆ ಶಬ್ದ ಮಾಲಿನ್ಯ. ಇನ್ಕ್ರೀಸ್ ಆಫ್ ಪಾಪ್ಯುಲೇಷನ್, ಅತಿ ಹೆಚ್ಚು ಜನಸಂಖ್ಯೆಯಿಂದ, ಅರ್ಬನೈಸೇಷನ್ ಅಂದರೆ ನಗರೀಕರಣದಿಂದ, ಆಮೇಲೆ ಇಂಡಸ್ಟ್ರಿಯಲೈಸೇಷನ್ ಅಂದರೆ ಕೈಗಾರಿಕೀಕರಣದಿಂದ ಅತಿ ಹೆಚ್ಚು ಪ್ರಮಾಣದಲ್ಲಿ ಏನು ನಾಯ್ಸ್ ಪೊಲ್ಯೂಷನ್ ಕಂಡು ಬರ್ತಾ ಇದೆ. Noise pollution became a serious issue. ಇತ್ತೀಚಿನ ದಿನಮಾನಗಳಲ್ಲಿ ಇದೊಂದು ಬಹಳಷ್ಟು ಸೀರಿಯಸ್ ಇಶ್ಯೂ ಆಗಿ ಪರಿಣಮಿಸ್ತಾ ಇದೆ. Machines in factories and industries produce whistle sounds. ಅಂದರೆ ಮಷಿನ್ಸ್ಗಳು ಮತ್ತು ಫ್ಯಾಕ್ಟ್ರಿಗಳು ಅತಿ ಹೆಚ್ಚು ಪ್ರಮಾಣದಲ್ಲಿ ಒಂದು ಧ್ವನಿಯನ್ನು ಹೊರಸೂಸ್ತಾ ಇವೆ. Then vehicle sounds cyanide Horn sounds and loud speakers. ವಾಹನಗಳ ಶಬ್ದ, ಆನಂತರ ಅವರುಗಳ ಹಾರ್ನ್ ಸೌಂಡ್ಸು ಮತ್ತು ಲೌಡ್ ಸ್ಪೀಕರ್ಗಳಿಂದನೂ ಕೂಡ ಸಿಕ್ಕಾಪಟ್ಟೆ ನಾಯ್ಸ್ ಪೊಲ್ಯೂಷನ್ ಆಗ್ತಾ ಇದೆ. Then blasting of rocks, drilling tube wells. ಆಮೇಲೆ ಬ್ಲಾಸ್ಟಿಂಗ್ ಆಫ್ ರಾಕ್ಸ್ ಅಂದರೆ ಗುಡ್ಡಗಳನ್ನು ಒಡೆಯತಕ್ಕಂಥ ಡೈನಮೈಟ್ಗಳಿಂದ ಅಥವಾ ಅಲ್ಲಿರ್ತಕ್ಕಂಥ ಮದ್ದುಗುಂಡುಗಳಿಂದ. ಆನಂತರ ಡ್ರಿಲ್ಲಿಂಗ್ ಟ್ಯೂಬ್ ವೆಲ್ಸ್ ಅಂದರೆ ಇದು ಬೋರ್ ಹಾಕ್ತಕ್ಕಂಥ ಕರ್ಕಶವಾಗಿರ್ತಕ್ಕಂಥ ಶಬ್ದಗಳಿರ್ಬೋದು. Heavy earth moving machines by construction sites ಅಂದರೆ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಬಳಸಲಾಗ್ತಕ್ಕಂಥ ಬೃಹತ್ ಪ್ರಮಾಣದ ಮಷಿನ್ಗಳಿರ್ಬೋದು, ವಾಹನಗಳಿರ್ಬೋದು, ರೋಡ್ ಮಾಡ್ತಕ್ಕಂಥ ದೊಡ್ಡ ದೊಡ್ಡ ಪ್ರಮಾಣದ ವಾಹನಗಳಿರ್ಬೋದು. ಇವುಗಳಿಂದ ಅತಿ ಹೆಚ್ಚು ನಾಯ್ಸ್ ಪೊಲ್ಯೂಷನ್ ಆಗ್ತಾ ಇದೆ. ಹೀಗಾಗಿ ಮನುಷ್ಯನ ಮೆಂಟಲ್ ಹೆಲ್ತ್ ಅಂದರೆ ಮಾನಸಿಕ ಆರೋಗ್ಯ ಏನಾಗ್ತಾ ಇದೆ ಅಂತಂದರೆ ಹಾಳಾಗ್ತಾ ಇದೆ. ಆಮೇಲೆ ಕಿವುಡುತನ ಉಂಟಾಗ್ತಾ ಇದೆ. Impacts of environment pollution on human, ಮಾನವನ ಮೇಲೆ ಪರಿಸರ ಮಾಲಿನ್ಯದ ಪ್ರಭಾವಗಳು. People might get serious health issues like respiratory problems, cardiac diseases, cancer, skin allergies, mental diseases, hair loss, sleeplessness, nerve problems, infertility, poisonous food, infection in stomach and it is food reactions, climate change, greenhouse effects, global warming, heavy rain or drought, etcetera. ಅಂದರೆ ಈ ಪರಿಸರ ಮಾಲಿನ್ಯದಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳು ಏನೇನು ಅಂತಂತ ಹೇಳಿದರೆ, ಮನುಷ್ಯನಿಗೆ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಅಂದರೆ ಉಸಿರಾಟದ ಸಮಸ್ಯೆಗಳು, ಕಾರ್ಡಿಯಾಕ್ ಡಿಸೀಸಸ್ ಹೃದಯ ಸಂಬಂಧಿ ಕಾಯಿಲೆಗಳು, ಕ್ಯಾನ್ಸರ್, ಸ್ಕಿನ್ ಅಲರ್ಜಿಗಳು, ಆನಂತರ ಮೆಂಟಲ್ ಡಿಸೀಸಸ್ ಅಂದರೆ ಮಾನಸಿಕ ರೋಗಗಳು, ಹೇರ್ ಲಾಸ್ ಕೂದಲು ಉದುರುವಿಕೆ, ಸ್ಲೀಪ್ಲೆಸ್ನೆಸ್ ನಿದ್ರೆ ಬರದಿರುವಿಕೆ, ನರ್ವ್ ಪ್ರಾಬ್ಲಮ್ಸ್ ಅಂದರೆ ನರಗಳ ಸಮಸ್ಯೆ, ಇನ್ಫರ್ಟಿಲಿಟಿ ಅಂದರೆ ಮಕ್ಕಳಾಗದೇ ಇರುವಿಕೆ, ಪಾಯ್ಸನಸ್ ಫುಡ್ ಅಂದರೆ ವಿಷಾಹಾರ, ಇನ್ಫೆಕ್ಷನ್ ಇನ್ ಸ್ಟಮಕ್ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಆನಂತರ ಫುಡ್ ರಿಯಾಕ್ಷನ್ಸ್ ಅಂದರೆ ನಾವು ಊಟ ಮಾಡಿದಂಥ ಆಹಾರ ಬೇರೆ ಬೇರೆ ರೀತಿಯಾಗಿ ರಿಯಾಕ್ಷನ್ಗಳಾಗೋದು, ಕ್ಲೈಮೇಟ್ ಚೇಂಜ್ ವಾತಾವರಣದಲ್ಲಿ ಸಾಕಷ್ಟು ಬದಲಾವಣೆಗಳು, ಆನಂತರ ಗ್ರೀನ್ ಹೌಸ್ ಎಫೆಕ್ಟ್ಸ್ ಅಂದರೆ ಹಸಿರು ಮನೆ ಪರಿಣಾಮ, ಗ್ಲೋಬಲ್ ವಾರ್ಮಿಂಗ್ ಭೂಮಿ ಬಿಸಿಯಾಗೋದು, ಹೆವಿ ರೇನ್ ಅತಿಯಾಗಿ ಮಳೆಯಾಗೋದು ಅಥವಾ ಡ್ರಾಟ್ ಅಂದರೆ ಮಳೆ ಆಗದೇ ಇರೋದು, ಕ್ಷಾಮ, ಈ ರೀತಿಯಾಗಿರ್ತಕ್ಕಂಥ ಪರಿಣಾಮಗಳು ಮಾನವನ ಮೇಲೆ ಆಗ್ತವೆ. ಮೆಜರ್ಸ್ ಆ್ಯಂಡ್ ಕನ್ಕ್ಲೂಷನ್ ಅಂದರೆ ವಾಯು ಮಾಲಿನ್ಯ ಆಗಿರೋದನ್ನು ನಾವು ಯಾವ ರೀತಿ ತಡೆಯಬಹುದು, ಆ್ಯಂಡ್ ಕನ್ಕ್ಲೂಷನ್ ಆನಂತರ ಉಪಸಂಹಾರ.
We should know about 3 R's. ನಾವು 3 R's ಬಗ್ಗೆ ತಿಳ್ಕೊಂಡಿರಬೇಕು. Reuse, reduce and recycle. ಅಂದರೆ ರೀಯೂಸ್, ಯಾವುದೇ ವಸ್ತುಗಳನ್ನು ನಾವು ಪದೇ ಪದೇ ಉಪಯೋಗ ಮಾಡಬೇಕು, ಅವುಗಳನ್ನ ಪರಿಸರಕ್ಕೆ ಎಸಿಬಾರದು. ನಂತರ ರೆಡ್ಯೂಸ್, ಯಾವುದಾದ್ರೂ ಒಂದು ವಸ್ತುವನ್ನು ಉಪಯೋಗ ಮಾಡೋದಕ್ಕಿಂತ ಪೂರ್ವದಲ್ಲಿ ಅದನ್ನು ಕಡಿಮೆಯಾಗಿ ಕೊಂಡುಕೊಳ್ಳೋದು ಅಥವಾ ಅದನ್ನು ಕಡಿಮೆ ಬಳಸುವುದು. ಆ್ಯಂಡ್ ರೀಸೈಕಲ್, ಉಪಯೋಗ ಆಗಿರ್ತಕ್ಕಂಥ ವಸ್ತುಗಳನ್ನು ಎಲ್ಲೆಂದರಲ್ಲಿ ಎಸೆಯದೆ ಅವುಗಳನ್ನು ಮರುಬಳಕೆಯನ್ನು ಮಾಡಬೇಕು. ಇಂಪಾರ್ಟೆನ್ಸ್ ಟು ಅಫಾರೆಸ್ಟೇಷನ್ ಅಂದರೆ ಅರಣ್ಯೀಕರಣವನ್ನು ಹೆಚ್ಚಿಗೆ ಮಾಡಬೇಕು. ಅವಾಯ್ಡ್ ವೆಹಿಕಲ್ಸ್, ವಾಹನಗಳನ್ನು ಅತಿ ಕಡಿಮೆ ಬಳಸಬೇಕು. Bikes and cars and using public transport service, ಆಮೇಲೆ ಬೈಕ್ ಮತ್ತು ಕಾರ್ಗಳನ್ನು ಅತಿ ಕಡಿಮೆ ಬಳಸಬೇಕು ಮತ್ತು ಪಬ್ಲಿಕ್ ಸರ್ವಿಸ್ ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸರ್ವಿಸ್ಗಳನ್ನು ನಾವು ಹೆಚ್ಚಿಗೆ ಮಾಡಬೇಕು. Then saving water, ಆಮೇಲೆ ನೀರನ್ನು ಮಿತವಾಗಿ ಬಳಸಬೇಕು. Avoid outflow of industrial water to water resource directly, ಆಮೇಲೆ ಯಾವುದಾದ್ರೂ ಒಂದು ಇಂಡಸ್ಟ್ರೀಸ್ ನೀರನ್ನು ಡೈರೆಕ್ಟಾಗಿ ಬಿಡದೆ ಅದನ್ನು ಸರಿಯಾಗಿ ಸೋಸಿ ಅದನ್ನು ಯೋಗ್ಯವಾಗಿರ್ತಕ್ಕಂಥ ನೀರನ್ನು ಮಾತ್ರ ಒಂದು ನದಿಗಳಿಗೆ ಬಿಡಬೇಕು. This may improve our environment. ಇದು ನಮ್ಮ ಪರಿಸರ ಮಾಲಿನ್ಯವನ್ನು ಕಡಿಮೆ ಮಾಡಿ ಪರಿಸರದ ಒಂದು ಸ್ವಚ್ಛತೆಯನ್ನು ಹೆಚ್ಚಿಸ್ಬೋದು. Government should give awareness to their citizens. ಎಲ್ಲ ದೇಶದ ಸರ್ಕಾರಗಳು ತನ್ನ ದೇಶದ ನಾಗರಿಕರಿಗೆ ಉತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಈ
ಎನ್ವಿರಾನ್ಮೆಂಟ್ ಪೊಲ್ಯೂಷನ್ ಬಿಟ್ಟರೆ ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಎಸ್ಸೆ ಅಂತ ಹೇಳಿದರೆ ಚಂದ್ರಯಾನ 3. ಇವೆರಡರಲ್ಲಿ ಒಂದು ಡೆಫಿನೆಟ್ ಬಂದೇ ಬರುತ್ತೆ. ಸೊ ಅದರ ಇಂಟ್ರಡಕ್ಷನ್ನು, ಅದರ ಎಕ್ಸ್ಪ್ಲನೇಷನ್ನು, ಕನ್ಕ್ಲೂಷನ್ ಕೊಟ್ಟಿದೆ. ಚಂದ್ರಯಾನ 3 ಯಾವ ರೀತಿ ಯಶಸ್ವಿ ಆಯಿತು ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಚಯ ಏನು ಬರೀಬೇಕು, ಎಕ್ಸ್ಪ್ಲನೇಷನ್ ಏನು ಕೊಡಬೇಕು ಮತ್ತು ಕನ್ಕ್ಲೂಷನ್ ಏನು ಬರೀಬೇಕು ಅನ್ನೋದನ್ನು ಕೊಟ್ಟಿದ್ದೀವಿ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ. SSLCಗೆ ಸಂಬಂಧಪಟ್ಟಿರ್ತಕ್ಕಂಥ ಮೋಸ್ಟ್ ಯೂಸ್ಫುಲ್ ವಿಡಿಯೋಸ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ಗಳಿವೆ, ಆಸಕ್ತರುಗಳನ್ನು ವೀಕ್ಷಿಸ್ಬೋದು. ಪರೀಕ್ಷೆ ಬರೆಯುವವರೆಗೂ ಎಲ್ಲ ಸಬ್ಜೆಕ್ಟ್ಗಳ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕೊಡ್ತಾ ಹೋಗ್ತೇವೆ. ಹೀಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದಿನ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಿರಿ.